ಈ ದಿನ ಮೇಸ್ತ್ರಿಪಾಳ್ಯದಲ್ಲಿ 134ನೇ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿದ್ದೀವಿ.
ಇನ್ನೂ ವಿದ್ಯಾವಂತರಾಗಿ, ಇನ್ನೂ ಜ್ಞಾನವಂತರಾಗಿ ನಾವು ಈ ಸಮಾಜದಲ್ಲಿ ಮೇಲೆ ಬರಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಲ್ಲರೂ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೀನಿ.
ಮನುಷ್ಯನಾಗಿ ಮಾನವೀಯತೆ ಮೌಲ್ಯಗಳಿಗೆ ಬೆಲೆ ಕೊಡಬೇಕು, ಕಾನೂನನ್ನು ಅರಿತುಕೊಳ್ಬೇಕು.
So Dr. B.R. Ambedkar had a very big dream that all the citizens of India should be having all the equal rights and opportunities.
ಈ ದಿನ ಮೇಸ್ತ್ರಿಪಾಳ್ಯದಲ್ಲಿ 134ನೇ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿದ್ದೀವಿ. ಇಲ್ಲಿನ ನಾಯಕರಾದ ನಮ್ಮ ಗುಂಡು ಮುನಿಯಪ್ಪ ಅವರು, ನರಸಿಂಹ ಅವರು ಮತ್ತು ರಮೇಶ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಎಲ್ಲ ನಮ್ಮ ದೇಶದ ಜನತೆಗೆ 134ನೇ ambedkar jayanti ಶುಭಾಶಯಗಳು. ಅಂಬೇಡ್ಕರ್ ಸಾಹೇಬರ ತತ್ವ ಸಿದ್ಧಾಂತಗಳು, ಆದರ್ಶಗಳನ್ನು ಮೈಗೂಡಿಸಿಕೊಂಡು ನೀವು ಎಲ್ಲ ಜೀವನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಸ್ಯಾಸ್ಪದವಾದ ಒಂದು ವಿಷಯ, ಯಾವ ಮನೆಗಳಲ್ಲ, ನಾವು ಅಂಬೇಡ್ಕರ್ ಅವರ ಮಕ್ಕಳು. ಅದಕ್ಕಾಗಿ ನಮ್ಮ ತಂದೆಯವರು ಆ ರೀತಿ ಜೀವನ ಮಾಡಿದ್ದಾರೆ. ಅವರು ದಲಿತ ಸಮುದಾಯಕ್ಕೆ ಅಷ್ಟೇ ಕೊಡುಗೆ ಕೊಟ್ಟಿದ್ದಾರೆ. ಅವರೊಂದು ಮಗನಾಗಿ ಹುಟ್ಟೋದಕ್ಕೆ ನಾವು ತುಂಬ ಪುಣ್ಯ ಮಾಡಿದ್ದೀವಿ. ಅದಕ್ಕಾಗಿ ನಮ್ಮ ನಾಯಕರಲ್ಲಿ ವಿನಂತಿ ಏನಂದರೆ, ಎಲ್ಲ ಸಮುದಾಯಗಳನ್ನು, ಎಲ್ಲ ಜಾತಿ ವರ್ಗಗಳನ್ನು ಸೇರಿಸ್ಕೊಂಡು ಸಂಘಟನೆ ಕಟ್ಟಿ ಎಲ್ಲರೂ ಅಂಬೇಡ್ಕರ್ ಸಾಹೇಬರ ಒಂದು ತತ್ವ ಸಿದ್ಧಾಂತವನ್ನು ಒಂದು ಜಾಗೃತಗೊಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕ ರಿಪಬ್ಲಿಕನ್ ಸೇನೆ, ಈ ಸೇನೆಯ ಸಂಸ್ಥಾಪಕರಾದಂಥ ನಮ್ಮ ದಿವಂಗತ ಡಾಕ್ಟರ್ ಜಿಗಣಿ ಶಂಕರ್ ಸರ್ ಅವರು ಮಾರ್ಗದರ್ಶನದಲ್ಲಿ ನಾವು ಇನ್ನೂ ಮುಂದೆ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವಗಳನ್ನು ಅನುಸರಿಸಿಕೊಂಡು ನಾವು ಅವರ ಮೂರ್ತಿಯನ್ನು ಪೂಜೆ ಮಾಡೋದಕ್ಕಿಂತ ಅವರ ತತ್ವಗಳನ್ನು ತಿಳ್ಕೊಂಡು ಅವರು ಕೊಟ್ಟಂಥ ಸಂವಿಧಾನ ಮಾರ್ಗದಲ್ಲಿ ನಮ್ಮ ಹಕ್ಕುಗಳನ್ನು ನಾವು ಪಡೆದುಕೊಂಡು ಇನ್ನೂ ವಿದ್ಯಾವಂತರಾಗಿ, ಇನ್ನೂ ಜ್ಞಾನವಂತರಾಗಿ ನಾವು ಈ ಸಮಾಜದಲ್ಲಿ ಮೇಲೆ ಬರಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಲ್ಲರೂ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೀನಿ. ಆದರೂ ನಮ್ಮ ಅಸ್ಪೃಶ್ಯ ಸಮಾಜ ಇನ್ನೂ ಒಂದು ರಾಜಕೀಯದಲ್ಲಿ ಒಂದು ಏಳಿಗೆಯನ್ನು ಪಡೆದುಕೊಳ್ಳೋಕ್ಕಾಗ್ತಾ ಇಲ್ಲ, ಒಂದು ಚೀಫ್ ಮಿನಿಸ್ಟರ್ ಆಗ್ತಾ ಇಲ್ಲ, ಒಂದು ಪ್ರೈಮ್ ಮಿನಿಸ್ಟರ್ ಆಗ್ತಾ ಇಲ್ಲ. ನಾವು ಏನಿದ್ರು ನಮ್ಮ ಇದು ತುಳಿತಕ್ಕೆ ಒಳಗಾದಂಥ ವರ್ಗಗಳು ಇನ್ನೂ ತುಳಿತದಲ್ಲೇ ಇದ್ದೀರಿ, ನಾವು ಮೇಲೆ ಬರಬೇಕಾಗಿ ಎಲ್ಲರಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಒಂದೇ ಇರೋದು, ನಾವು ಸಂವಿಧಾನದಲ್ಲಿ ಕುಂತ್ಕೊಂಡು ಈ ದೇಶ ಆಳುವ ರಾಜರಾಗಬೇಕು ಹೊರತು ನಾವು ಗುಲಾಮರಾಗಬಾರದು ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ. ಆ ತತ್ವದವನ್ನು ನಾವು ಪಾಲಿಸಿಕೊಂಡು ನಾವು ರಾಜರಾಗೆ ಬದುಕಬೇಕನ್ನೋದು ನಾನು ಎಲ್ಲರಿಗೂ ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಸಮಸ್ತ ಕನ್ನಡ ನಾಡಿನ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ಕರ್ನಾಟಕ ರಿಪಬ್ಲಿಕ್ ಸೇನೆ ಹಾಗೂ ರಮಾಬಾಯಿ ಮಹಿಳಾ ಒಕ್ಕೂಟ ಹಾಗೂ ಸಮತಾ ಸೈನಿಕ ದಳದಿಂದ ಇವತ್ತು ಮೇಸ್ತ್ರಿಪಾಳ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಿದ್ದು, ಅಲ್ಲಿರ್ತಕ್ಕಂಥ ವಿಚಾರಗಳನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಮೈಗೂಡಿಸ್ಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿಯಾಗಿ, ಮನುಷ್ಯನಾಗಿ ಮಾನವೀಯತೆ ಮೌಲ್ಯಗಳಿಗೆ ಬೆಲೆ ಕೊಡಬೇಕು, ಕಾನೂನನ್ನು ಅರಿತುಕೊಳ್ಬೇಕು, ಮುನ್ನುಡಿಯನ್ನು ಬರಿಬೇಕು, ಅವರ ತತ್ವ ಸಿದ್ಧಾಂತಗಳನ್ನು ಪಾಲನೆ ಮಾಡಬೇಕು ಅಂತೇಳಿ ನನ್ನ ಈ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್. ಆನೇಕಲ್ ತಾಲೂಕು ಅಧ್ಯಕ್ಷ ಎ ಮೇಡಳ್ಳಿ ಮುರಳಿ ಸರ್.
ಸಂವಿಧಾನ ಶಿಲ್ಪಿ ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆಯನ್ನು ಮೇಸ್ತ್ರಿಪಾಳ್ಯದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯ ಅಧ್ಯಕ್ಷರಾದಂಥ ಪ್ರಜ್ವಲ್ ಜಿಗಣಿಶಂಕರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ತಗೊಂಡಂಥ ನಿರ್ಧಾರ, ಮುಂದಿನ ದಿನಗಳಲ್ಲಿ ಯುವಕರನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು. ಯುವ ಜನತೆ ತಪ್ಪು ದಾರಿಗೆ ಹೋಗ್ತಿದ್ದಾರೆ, ಮಾದಕ ವ್ಯಸನಿಗಳಾಗ್ತಿದ್ದಾರೆ. ಅದಕ್ಕೆ ಪೋಷಕರಾದಂಥ ನಾವು ಕಡಿವಾಣವನ್ನು ಹಾಕಿ ಯುವಕರನ್ನು ಸರಿದಾರಿಗೆ ತರಬೇಕು. ಬಾಬಾ ಸಾಹೇಬರ ಚಿಂತನೆಗಳನ್ನು ಯುವಜನತೆ ಅಳವಡಿಸ್ಕೊಳ್ಳುವಂಥ ರೀತಿ ಆಗಬೇಕು. ಬಾಬಾ ಸಾಹೇಬರ ಜಯಂತಿ ವರ್ಷದ 365 ದಿನಗಳು ಸಹ ನಡೀತಾನೇ ಇರ್ತದೆ. ಆದರೆ ಜಯಂತಿಗಳಿಗೆ ಮಾತ್ರ ಸೀಮಿತ ಆಗ್ತಾ ಇದ್ದೀವಿ. ಅವರ ವಿಚಾರಧಾರೆಗಳನ್ನು ಅಳವಡಿಸ್ಕೊಳ್ಳೋದ್ರಲ್ಲಿ ಎಲ್ಲ ಒಂದು ಕಡೆ ಎಡವುತ್ತಾ ಇದ್ದೀವಿ. ಹಾಗಾಗಿ ಆ ರೀತಿ ಆಗೋದು ಬೇಡ.
I am a citizen of Mestripalya. Here most of the people are from the backward classes, but still we are all trying to get progress. We all want to become what Ambedkar wanted us to become. So Dr. B.R. Ambedkar had a very big dream that all the citizens of India should be having all the equal rights and opportunities. And all the leaders in this place are trying to make that possible. They are encouraging people to do better, and they are supporting all kinds of social works like creating awareness about education, health care programs and all those. And I would like to thank everyone for organizing this program. It was a grand success. A big thank you to all the organizers and Prajwal Shankar, Mr. Prajwal Shankar, who is son of Jigani Shankar. So I don't know much about them, but after hearing everything, I feel they're doing something for the society. I thank them for that and I encourage them to do better for the people.
ಹಾಂ, ತಮ್ಮ ಹೆಸರು ಹೇಳಿ ಸರ್.
ಸರ್, ನನ್ನ ಹೆಸರು ರಮೇಶ್ ಅಂತ. ಮೇಸ್ತ್ರಿಪಾಳ್ಯದಲ್ಲೇ ಹುಟ್ಟಿ ಬೆಳೆದಿರೋದು ನಾನು. ambedkar jayanti ಶುಭಾಶಯಗಳು. ಇದೇ ಥರ ವರ್ಷ ವರ್ಷ ಎಲ್ಲರೂ ಜೊತೆ ಸೇರಿಸಿ ಇನ್ನೂ ಒಂದಕ್ಕೊಂದು ಹೆಚ್ಕೊಂಡು ಎಲ್ಲ ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂದ್ಬಿಟ್ಟು ಎಲ್ಲರಿಗೂ ಹೇಳ್ತಾ ಇದೀವಿ ಸರ್. ಏನನ್ನ ಪ್ರಾಬ್ಲಮ್ ಏನೆಲ್ಲ ಇದೆ ಹೇಳಿದ್ರೆ ಆ ಪ್ರಕಾರ ಏನನ್ನ ಮುಗಿಸ್ಕೊಡ್ತೀವಿ ಸರ್ ನಾವು ನಮ್ಮ ಕಡೆ.
ಇವತ್ತು ಕಾರ್ಯಕ್ರಮ ಏನು ಮಾಡ್ಕೊಂಡಿದ್ದೀರಾ ಸರ್?
ಇವಾಗ 3:30ಗೆ ಪಲ್ಲಕ್ಕಿ ಮಾಡಿದ್ದೀವಿ ಸರ್. ಪಲ್ಲಕ್ಕಿ ಮೇನ್ ರೋಡಲ್ಲಿ ಹೋಗ್ಬಿಟ್ಟು ಮೆರವಣಿಗೆ ಬಂದ್ಬಿಟ್ಟು ಇದು ಮಾಡಿದ್ದೀವಿ. ಆಮೇಲೆ ಅನ್ನದಾನ ಇದು ಮಾಡಿಸಿದ್ದೀವಿ ಸರ್. 1 ಗಂಟೆಗೆ ಅನ್ನದಾನ ಇದು ಮಾಡಿಸಿದ್ದೀವಿ. ಅದು ಮುಗಿಸ್ಕೊಂಡು ಇದು ಮಾಡೋಣಂತೆ sir.
Okay sir, thank you.
Okay, thanks sir.